ನನ್ನ ಹೆಸರು ರೇಣುಕಾ ರುದ್ರಪ್ಪ ಅಂತ. ನಮ್ದು ನೇಟಿವ್ ಬಂದು ವಿಜಯಪುರ, ನಾನಿರೋದು ಬೆಂಗಳೂರಲ್ಲಿ. ನಾನು ನಾಲ್ಕು ವರ್ಷದಿಂದ ಬರ್ತಾ ಇದ್ದೀನಿ. ಇದು ಎಪ್ಪತ್ತೊಂಬತ್ತು ವರ್ಷದಿಂದ ನಡೀತಾ ಇದೆ. ಫಸ್ಟ್ ದೊಡ್ಡಬಳ್ಳಾಪುರದವರು ಸುಮ್ಮನೆ ಏನೋ ಒಂದ್ ನಾಲ್ಕೈದು ಜನ ಮಾತಾಡ್ಕೊಂಡು, ಆಷಾಢದಲ್ಲಿ ಏನು ಕೆಲಸ ಇಲ್ಲ, ಶುಭ ಕಾರ್ಯಗಳೇನು ನಡೆಯಲ್ಲ, ವ್ಯಾಪಾರನು ಡಲ್ಲು, ಆ, ಏನೋ ಒಂದು ಹೋಗೋಣ ಅನ್ಕೊಂಡು ಬಂದ್ರಂತೆ ನಡ್ಕೊಂಡು. ಆವಾಗಿಂದ ಶುರುವಾಗಿದ್ದು. ಆವಾಗ ಒಂದು ಹತ್ತು ಜನನ ಒಂಬತ್ತು ಜನನ ಬಂದ್ರಂತೆ. ಇವತ್ತು ನೋಡಿದ್ರೆ ಲಕ್ಷಾಂತರ ಜನ ಬಂದಿದ್ದಾರೆ. ನಾವು ಹೋದ ವರ್ಷಕ್ಕಿಂತ ಈ ವರ್ಷ ಇನ್ನೂ ಜನ ಆಗ್ಬಿಟ್ಟಿದ್ದಾರೆ, ಅಷ್ಟು ಜನ ಬರ್ತಾ ಇದ್ದಾರೆ. ಎಲ್ರಿಗೂ ದೇವ್ರ ಮೇಲೆ ಭಕ್ತಿ ಆಗಿದ್ಯಾ ಅಥವಾ ಫೋಟೋಗಳಿಗೋಸ್ಕರ ಬರ್ತಾರೆ ಗೊತ್ತಿಲ್ಲ, ಒಟ್ನಲ್ಲಿ ಜನ ಬರ್ತಾ ಇದ್ದಾರೆ. ಭಕ್ತಿಯಿಂದ ಅಂತೂ ಇದ್ದಾರೆ, ನೋಡಿದ್ರೆ ಆ ತರನೇ ಇದ್ದಾರೆ. ಚಿಕ್ಕ ಮಕ್ಳಿಂದ ವಯಸ್ಸಾಗಿರೋರು ಆಗಲ್ಲ ಅನ್ನೋರು ನಡ್ಕೊಂಡ್ ಬರ್ತಾ ಇದ್ದಾರೆ. ನೋಡಿ ತುಂಬಾ ಸಂತೋಷ ಆಯ್ತು. ಅವ್ರನ್ನೆಲ್ಲ ನೋಡಿದ್ರೆ ನಾವು ಕೈಲಾಗೋವರೆಗೂ ನಮಗೆ ದೇವ್ರ ಕಾಲಲ್ಲಿ ಎಷ್ಟೇ ವರ್ಷ ಶಕ್ತಿ ಕೊಡ್ತಾನೋ ಅದುವರೆಗೂ ಬರೋಣ ಅಂತ ಅನ್ಕೊಂಡಿದ್ದೀವಿ, ಬರ್ತೀವಿ. ಎಲ್ರಿಗೂ ದೇವ್ರ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ತೀನಿ.
ನನ್ನ ಹೆಸರು ಸತ್ಯಶ್ರೀ ಅಂತ. ನಾವು ವಿಜಯಪುರದಿಂದ ಬಂದಿರೋದು. ನನ್ನ ವೃತ್ತಿ ಬಂದು ಶಿಕ್ಷಕ ವೃತ್ತಿ. ನಾನು ಪ್ರಗತಿ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾವು ಇದು ಮೂರು ವರ್ಷದಿಂದ ಬರ್ತಾ ಇರೋದು. ನಮ್ದು ಫಸ್ಟ್ ನಮ್ಮ ಮನೇಲಿ ನಮ್ ಚಿಕ್ಕಪ್ಪ ಎಲ್ಲ ಹೋಗೋರು, ನಮ್ಗೇನ್ ಅದ್ರ ಬಗ್ಗೆ ಅಷ್ಟೊಂದು ಆಸಕ್ತಿ ಇರ್ಲಿಲ್ಲ. ಫಸ್ಟ್ ಒನ್ ಟೈಮ್ ಬಂದಾಗ ಅದ್ರ ಬಗ್ಗೆ ಆಸಕ್ತಿ ಮೂಡ್ತು, ಚೆನ್ನಾಗಿರುತ್ತೆ ಬೆಳಗಿನ ವಾತಾವರಣ. ಮತ್ತೆ ಈ ಆಷಾಢ ಮಾಸದಲ್ಲಿ ಬೇರೆ ಯಾವುದೇ ರೀತಿ ಕಾರ್ಯಕ್ರಮ, ಶುಭ ಕಾರ್ಯಕ್ರಮಗಳು ಯಾವ್ದು ಇರಲ್ಲ. ಹಂಗಾಗಿ ದೊಡ್ಡಬಳ್ಳಾಪುರದವ್ರು ಪ್ರಾರಂಭ ಮಾಡಿರೋದನ್ನ ಅದನ್ನ ನಿಲ್ಲಿಸ್ತೀರಾ ಮುಂದುವರ್ಸ್ಕೊಂಡು ಹೋಗ್ತಾ ಇದಾರೆ ಎಲ್ಲಾರುನು. ಇವಾಗ ಏನಾಗಿದೆ ಅಂದ್ರೆ ಜನ ಜಾಸ್ತಿ ಆಗಿದ್ದಾರೆ. ಮತ್ತೆ ಮಧ್ಯ ಮಧ್ಯ ದಾರಿಯಲ್ಲಿ ಕೆಲವೊಂದ್ ಕಡೆ ಒಂದು ಪಾನೀಯಗಳನ್ನ ಕೊಡ್ತಾರೆ, ಮತ್ತೆ ಅವರೇ ಸ್ವಂತ ತಯಾರಿಸಿ ಆಹಾರಗಳನ್ನ ಕೊಡ್ತಾರೆ, ಮತ್ತೆ ಚಾಕ್ಲೇಟು, ಓ ಆರ್ ಎಸ್, ಇದ್ರ ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆರೋಗ್ಯ ತಪಾಸಣೆಯನ್ನ ಮಾಡಿಸ್ತಾರೆ. ಎಲ್ಲಾ ಒಂದು ಸೇವೆ, ನಾವು ಈ ತರ ಸೇವೆ ಮಾಡಿದ್ರೆ ಅವರು ನಿಸ್ವಾರ್ಥವಾಗಿ ಆ ತರ ಸೇವೆಯನ್ನ ಮಾಡಿ, ಒಬ್ಬೊಬ್ರು ಒಂದೊಂದ್ ರೀತಿ ಸೇವೆಯನ್ನ ಮಾಡಿ ಎಲ್ಲರೂ ಎಷ್ಟ್ ಚೆನ್ನಾಗಿರುತ್ತೆ ಅಂದ್ರೆ ನೋಡಕ್ಕೂ ಚೆನ್ನಾಗಿರುತ್ತೆ. ಇಂತ ಇಂತಹ ಒಂದು ಅವಕಾಶಗಳು ಸಿಗೋ ಸಿಗೋದು ತುಂಬಾ ಕಷ್ಟ ಈ ಒಂದು ಕಾಲದಲ್ಲಿ. ಹಂಗಾಗಿ ನಾವು ಇದನ್ನ ಎಷ್ಟ್ ದಿವ್ಸ ಆಗುತ್ತೆ ಅಷ್ಟ್ ದಿವ್ಸ ನೆಡ್ಸ್ಕೊಂಡು ಹೋಗೋಣ ಅನ್ಕೊಂಡು ನಾವು ಬರ್ತಾ ಇದೀವಿ.
ಇಂಡಿಯಾ, ನಾನು ಬ್ಯಾಂಗ್ಳೂರಿಂದ ಬಂದಿರೋದು. This is the first time actually. ಅಮ್ಮ ತುಂಬಾ ವರ್ಷದಿಂದ ಬರ್ತಾ ಇದ್ರು ಅಂಡ್ ಅವರಿಂದ ಮೋಟಿವೇಟ್ ಆಗಿ, ಇನ್ಸ್ಪೈರ್ ಆಗಿ ಬಂದಿದ್ದು ಅನ್ಕೊಂಡು ಬಂದಿದ್ದು. But it was very challenging and very nice. ಏನಕ್ಕೆ ಮಾಡ್ತಾರೆ ಅನ್ನೋದು ರೀಸನ್ ಆಕ್ಚುಲಿ ಗೊತ್ತಿಲ್ಲ. ಬಟ್ ಮಾಡ್ತಾ ಮಾಡ್ತಾ ತಿಳ್ಕೊಂಡು ಬಂತು, ಒಂದು ಸ್ಪಿರಿಚುವಾಲಿಟಿ ರೀಸನ್ ಇರ್ಬೋದು. ಬಟ್ ಹಳೆದ್ರಿಂದ ಮಾಡಿರೋದೆಲ್ಲ, you know this is to admire nature. Now the season is so good that you know Nandi Hills covered with clouds. Usually ಮನೆಯಲ್ಲಿ ಎಲ್ಲಾರು ಇರ್ತಾರೆ, ವಿಮೆನ್, ಲೇಡೀಸ್ ಎಲ್ಲಾರು ಈಚೆನೆ ಬರೋದಿಲ್ಲ. ಒಂದ್ ಸ್ಪಿರಿಚುವಾಲಿಟಿ ರೀಸನ್ ಕೊಟ್ರೆ ಅಟ್ ಲೀಸ್ಟ್ they come ಅಂತ ಹೇಳಿ they have given this. And every, I think last Monday, Ashadha ಮಾಸದ ಲಾಸ್ಟ್ ಮಂಡೇ ಎಲ್ಲಾರು ಬರ್ತಾರೆ. This is so nice to see kids, elders, ತುಂಬಾ ವಯಸ್ಸಾಗಿರೋರು ನಡ್ಕೊಂಡ್ ಬಂದ್ರು and they completed it. It is so good to see, and they were the inspirations for us actually. So good. So.